ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. ಇವತ್ತಿನ ವಿಡಿಯೋ ಬಂದು ನೀವು ಆಲ್ರೆಡಿ ತಮ್ನೈನಲ್ಲಿ ನೋಡಿರ್ತೀರ. ಏನಂದರೆ ಪ್ರೆಗ್ನೆನ್ಸಿಯಲ್ಲಿ ಹೇಗಿರಬೇಕು, ಪ್ರೆಗ್ನೆನ್ಸಿ ರುಟೀನ್ ಏನು, ಹಾಗೆ ಪ್ರೆಗ್ನೆನ್ಸಿಯಲ್ಲಿ ಯಾವ್ಯಾವ ಟಿಪ್ಸ್ನ ಫಾಲೋ ಮಾಡಬೇಕು, ನನ್ನ ಪ್ರೆಗ್ನೆನ್ಸಿಯಲ್ಲಿ ಯಾವ್ಯಾವ ಬುಕ್ಸ್ನ ಓದ್ತಿದ್ದೆ ಎಲ್ಲ ಕೂಡ ತಿಳಿಸ್ಕೊಡ್ತೀನಿ. ಫುಲ್ ವೀಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ತುಂಬ ಯೂಸ್ಫುಲ್ ಆಗುತ್ತೆ ಈ ವಿಡಿಯೋ ಬಂದು. ಪ್ರೆಗ್ನೆನ್ಸಿಯಲ್ಲಿ ಫಸ್ಟಿಗೆ ಫುಡ್ ಅನ್ನೋದು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಅದರಿಂದ ತುಂಬ ಒಳ್ಳೆ ಫುಡ್ನ ತಿನ್ನಬೇಕು, ಹಾಗೆಯೇ ಪ್ರೋಟೀನ್ ಇರೋವಂಥ ಫುಡ್ನೇ ತಿನ್ನಿ. ಆದಷ್ಟು ಸ್ವೀಟ್ ಹಾಗೆ ಖಾರ ಇರೋವಂಥ ಫುಡ್ನ ಕಡಿಮೆ ಮಾಡಿ. ಜಾಸ್ತಿ ಸ್ವೀಟ್ ಮತ್ತು ಖಾರ ಅನ್ನೋದನ್ನ ತಿನ್ನೋಕ್ಕೆ ಹೋಗಬಾರ್ದು. ಪ್ರೆಗ್ನೆನ್ಸಿಯಲ್ಲಿ ಶುಗರ್ ಮತ್ತು BP ಬರೋ ಚಾನ್ಸಸ್ಸು ತುಂಬ ಇರುತ್ತೆ. ಆದ್ದರಿಂದ ತುಂಬ ಸ್ವೀಟ್ ಮತ್ತು ಖಾರ ಇರೋಂಥ ಫುಡ್ನ ಅವಾಯ್ಡ್ ಮಾಡಿ. ಜಾಸ್ತಿ ನೀರು, ಎಳ್ನೀರನ್ನ ಕುಡೀರಿ. ಯಾಕಂದರೆ ಡೆಲಿವರಿ ಟೈಮಲ್ಲಿ ಯೂಟ್ರಸ್ಸಲ್ಲಿ ನೀರಿಲ್ಲ ಅಂತ ಅಂದರೆ ಮಗುಗೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗೆ ನಾರ್ಮಲ್ ಡೆಲಿವರಿಗೂ ಕೂಡ ತುಂಬ ಪ್ರಾಬ್ಲಮ್ ಆಗುತ್ತೆ. ಅದರಿಂದ ಜಾಸ್ತಿ ನೀರು, ಎಳ್ನೀರನ್ನ ಕುಡಿಯೋದ್ರಿಂದ ಲಾಸ್ಟಲ್ಲಿ ಆ ಪ್ರಾಬ್ಲಮ್ನ ಅವಾಯ್ಡ್ ಮಾಡ್ಬೋದು. ನೆಕ್ಸ್ಟ್ ಬಂದು ಬೀಟ್ರೋಟ್ ಜ್ಯೂಸ್, ದಾಳಿಂಬೆ ಹಣ್ಣಿನ ಜ್ಯೂಸ್ ಕುಡಿಯೋದ್ರಿಂದ ತುಂಬಾ ಹೆಲ್ಪ್ ಇದೆ. ಯಾಕಂದರೆ ಬ್ಲಡ್ ಕೂಡ ಜಾಸ್ತಿ ಆಗುತ್ತೆ. ನಿಮಗೆ ತುಂಬ ಜನಕ್ಕೆ ಪ್ರೆಗ್ನೆನ್ಸಿಯಲ್ಲಿ ಪ್ರಾಬ್ಲಮ್ ಇರೋದೇ ಬ್ಲಡ್ ಕಡಿಮೆ ಇದೆ, ಬ್ಲಡ್ ಕಡಿಮೆ ಇದೆ ಅಂತ ಹೇಳ್ತಾರೆ ಡಾಕ್ಟರ್ಸ್ ಬಂದು. ಅದಕ್ಕೋಸ್ಕರ ಬೀಟ್ರೋಟ್ ಜ್ಯೂಸ್ ಮತ್ತು ದಾಳಿಂಬೆ ಹಣ್ಣಿನ ಜ್ಯೂಸನ್ನ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ಫುಲ್ ಡೈಲಿ 1 ಗ್ಲಾಸ್ ಆರ್ 2 ಡೇಸ್ಗೆ 1 ಗ್ಲಾಸ್ ಅಷ್ಟು ಕುಡಿದ್ರೂ ಸಾಕಾಗುತ್ತೆ. ಇದರಿಂದ ತುಂಬ ಹೆಲ್ಪ್ ಆಗುತ್ತೆ ಪ್ರೆಗ್ನೆನ್ಸಿಯಲ್ಲಿ. ಆದ್ದರಿಂದ ಜ್ಯೂಸ್ ಮತ್ತು ಈ ಥರ ಹಣ್ಣುಗಳನ್ನ ಜಾಸ್ತಿ ತಿನ್ನಿ, ಇದರಿಂದ ತುಂಬ ಅಂದರೆ ತುಂಬಾ ಹೆಲ್ಪ್ ಆಗುತ್ತೆ. ಅದಾದಮೇಲೆ ಡ್ರೈ ಫ್ರೂಟ್ಸ್ನ ತಿನ್ನಿ. ಅದರಲ್ಲೂ ಕೂಡ ಕೆಲವೊಂದು ಮಾತ್ರ ತಿನ್ನಿ. ಯಾವ್ಯಾವ ಡ್ರೈ ಫ್ರೂಟ್ಸ್ನ ತಿನ್ನಬೇಕು ಅಂತ ಗೊತ್ತಿಲ್ಲ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನೆಕ್ಸ್ಟ್ ವೀಡಿಯೋ ಮಾಡಿ ಹಾಕ್ತೀನಿ. ತುಂಬ ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ಎಷ್ಟು ಮಕ್ಕಳಿಗೆ ಇವಾಗಲಿಂದನೇ ಮೈಂಡ್ ಡೆವಲಪ್ಮೆಂಟ್ ಕೂಡ ಡ್ರೈ ಫ್ರೂಟ್ಸ್ ಹೆಲ್ಪ್ ಮಾಡುತ್ತೆ. ಪ್ರೆಗ್ನೆನ್ಸಿಯಲ್ಲಿ ನಾವು ಡ್ರೈ ಫ್ರೂಟ್ಸ್ ತಿನ್ನೋದ್ರಿಂದ ಮಕ್ಕಳು ಕೂಡ ಇವಾಗಿಂದನೇ ಫುಲ್ ಶಾರ್ಪಾಗಿ ಹಾಗೆ ಹೆಲ್ತಿಯಾಗಿ ಇರೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಅದರಲ್ಲೂ ಕೂಡ ವಾಲ್ನಟ್ಸ್, ಬಾದಾಮ್, ಹಾಗೆ ಒಣದ್ರಾಕ್ಷಿ ಈ ಥರದ್ದೆಲ್ಲ ತಿನ್ನೋದ್ರಿಂದ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ. ನನಗಂತೂ ತುಂಬ ಎಕ್ಸ್ಪೀರಿಯೆನ್ಸ್ ಆಗಿದೆ. ನನ್ನ ಪ್ರೆಗ್ನೆನ್ಸಿಯಲ್ಲಿ ತಿಂದಿರೋದು ನನ್ನ ಮಗುಗೂ ಮೇಲೆ ಕೂಡ ಎಫೆಕ್ಟ್ ಆಗಿದೆ. ಅಷ್ಟು ಕೂಡ ಇದು ತುಂಬ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದನ್ನು ಬಂದು ಮಾರ್ನಿಂಗ್ ತಿನ್ನಿ, ಇಲ್ಲ ಅಂದರೆ 4 ಓ ಕ್ಲಾಕಲ್ಲಿ ತಿನ್ನಿ. ಒಂದು ಟೈಮಿಂಗ್ಸ್ನ ಸೆಟ್ ಮಾಡ್ಕೊಳ್ಳಿ ಫುಡ್ ರುಟೀನಲ್ಲಿ. 2 ಓ ಕ್ಲಾಕಿಗೆ ಒಂದು ಸಲ ಏನಾದರೂ ತಿಂತಿರಬೇಕು. ಯಾಕಂದರೆ ಮಕ್ಕಳಿಗೆ 2 ಓ ಕ್ಲಾಕಿಗೆ ಒಂದು ಸಲ ಹಸುವಾಗ್ತಿರುತ್ತಂತೆ ಹೊಟ್ಟೆಯಲ್ಲಿ. ಸೊ ಅದರಿಂದ ಪ್ರೆಗ್ನೆನ್ಸಿಯಲ್ಲಿ ಆದಷ್ಟು ಊಟ ಮಾಡೋದ್ರಿಂದ ಮಕ್ಕಳ ವೆಯ್ಟ್ ಕೂಡ ಜಾಸ್ತಿ ಆಗಲ್ಲ, ನಾರ್ಮಲ್ ಡೆಲಿವರಿಗೂ ಕೂಡ ಹೆಲ್ಪ್ ಆಗುತ್ತೆ. ಇದನ್ನು ಮಾರ್ನಿಂಗ್ ತಿನ್ನಿ, ಇಲ್ಲಾಂದರೆ ಈವ್ನಿಂಗ್ ಟೈಮಲ್ಲಿ ತಿನ್ನಿ. ನೆನೆಸ್ಬಿಟ್ಟು ತಿನ್ನಬೇಕು. ಇಲ್ಲ ಮಾರ್ನಿಂಗ್ ತಿನ್ನೋದ್ರಿಂದ ಸಂಜೆನೇ ನೆನೆ ಹಾಕಿ ಮಾರ್ನಿಂಗ್ ಎದ್ದು ತಿನ್ನಿ. ಇಲ್ಲಾಂದರೆ ಈವ್ನಿಂಗ್ ತಿನ್ನೋದ್ರಿಂದ ಮಾರ್ನಿಂಗ್ ನೆನೆ ಹಾಕಿಬಿಟ್ಟು ಈವ್ನಿಂಗಲ್ಲಿ ತಿನ್ಬೋದು. ಈ ಥರ ಮಾಡಿ. ಹಾಗೆ ನೆಕ್ಸ್ಟ್ ಬಂದು ರಾಗಿ ಅಂಬ್ಲಿನ ಕುಡಿಬೇಕು. ರಾಗಿ ಅಂಬ್ಲಿನ ಕುಡೀರಿ, ಆದಷ್ಟು ಬಾಡಿ ತಂಪಾಗಿರುತ್ತೆ. ಯಾಕಂದರೆ ನಾನು ಪ್ರೆಗ್ನೆನ್ಸಿಯಲ್ಲಿ ತುಂಬ ರಾಗಿ ಅಂಬ್ಲಿನ ಕುಡಿತಿದ್ದೆ. ನನ್ನ ಮಗು ಏನು ಬ್ಲ್ಯಾಕ್ ಆಗಿಲ್ಲ. ಸೊ ತುಂಬ ಜನ ಬ್ಲ್ಯಾಕ್ ಆಗುತ್ತೆ ಪಾಪುಗಳು ಅಂತ ಕುಡಿಯಲ್ಲ. ರಾಗಿ ತಿನ್ನೋದ್ರಿಂದ ಯಾವುದೇ ಥರ ಬ್ಲ್ಯಾಕ್ ಕೂಡ ಆಗಲ್ಲ. ಯಾಕಂದರೆ ರಾಗಿ ಅಂಬ್ಲಿಲಿ ತುಂಬ ಅಂಶಗಳು ಇರುತ್ತೆ. ಹಾಗೆಯೇ ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಇದ್ದಾಗ ಪ್ರೆಗ್ನೆನ್ಸಿಯಲ್ಲಿ ಯಾವುದೇ ಥರ ಟ್ಯಾಬ್ಲೆಟ್ ಕೂಡ ತಗೋಬಾರ್ದು. ಆ ಟೈಮಲ್ಲಿ ಇದು ತುಂಬಾ ಹೆಲ್ಪ್ ಆಗುತ್ತೆ. ರಾಗಿ ಅಂಬ್ಲಿನ ಮಾರ್ನಿಂಗ್ ಎದ್ದು ಕುಡೀರಿ, ಇಲ್ಲಾಂದರೆ ನೈಟ್ 7 o'clock 6 o'clock ಹಾಗೆ ಕುಡೀರಿ. ತುಂಬ ಅಂದರೆ ತುಂಬ ಬಾಡಿ ತುಂಬ ತಂಪಾಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಯಾಕಂದರೆ ಪ್ರೆಗ್ನೆನ್ಸಿಯಲ್ಲಿ ತುಂಬ ಟ್ಯಾಬ್ಲೆಟ್ಸ್ ಎಲ್ಲ ತಗೋತಿರ್ತೀವಿ, ಅದರಿಂದ ಗ್ಯಾಸ್ಟ್ರಿಕ್ ಆಗ್ಬೋದು, ಇಲ್ಲ ಬಾಡಿ ಹೀಟ್ ಆಗ್ಬೋದು. ಇಂಥ ಟೈಮಲ್ಲಿ ರಾಗಿ ಅಂಬಲಿನ ಕುಡಿಯೋದ್ರಿಂದ ತುಂಬಾ ಹೆಲ್ಪ್ ಆಗುತ್ತೆ. ರಾಗಿ ಅಂಬಲಿನ ಬಂದು ಹಾಗೇ ಕುಡಿಯೋಕ್ಕೆ ಹೋಗ್ಬಿಡಿ, ಅದಕ್ಕೆ ಸ್ವಲ್ಪ ಮಜ್ಜಿಗೆನ ಹಾಕ್ಕೊಂಡು ಹಾಗೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಡೀರಿ. ಇಲ್ಲಾಂದರೆ ಸ್ವಲ್ಪ ಜೀರಿಗೆ ಪುಡಿನ ಕೂಡ ಹಾಕೊಬೋದು. ಬೇಡ ಅಂತ ಅಂದರೆ ಸ್ವಲ್ಪ ರಾಗಿ ಮಗೆ ಮಜ್ಜಿಗೆ ಸ್ವಲ್ಪ ಉಪ್ಪನ್ನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಕುಡಿಯೋದ್ರಿಂದ ಯಾವುದೇ ಥರ ರಾಗಿ ಅಂಬಲಿನ ಕುಡಿತಾ ಇದ್ದೀನಿ ಕೂಡ ಅಂತ ಕೂಡ ಅನಿಸಲ್ಲ, ಏನೋ ಒಂಥರ ಸೂಪ್ ಕುಡಿತಾ ಇದ್ದೀನಿ ಅಂತ ಅನಿಸುತ್ತೆ. ಸೊ ಒಂದ್ಸಲ ಟ್ರೈ ಮಾಡಿ, ಸ್ವಲ್ಪ ದಿನ ಕುಡಿತಾ ಹೋದಂಗೆ ಅಡ್ಜಸ್ಟ್ ಆಗುತ್ತೆ. ಇದನ್ನು ವೀಕ್ಲಿ 1 ಟೈಮ್ ಆದರೂ ಕುಡೀರಿ, ಆಗಲಿಲ್ಲ ಅಂತ ಅಂದರೆ ಇಲ್ಲ ವೀಕ್ಲಿ 2 ಟೈಮ್ಸ್ ಆದರೂ ಕುಡಿದ್ರೆ ತುಂಬಾ ಒಳ್ಳೆಯದು. ಹಾಗೆಯೇ ಮಾರ್ನಿಂಗ್ ಎದ್ದ ತಕ್ಷಣ ಸ್ವಲ್ಪ ಬಿಸಿನೀರನ್ನ ಕುಡೀರಿ. ತುಂಬ ಬಿಸಿನೀರನ್ನ ಕುಡಿಯೋಕ್ಕೆ ಹೋಗ್ಬಿಡಿ, ಸ್ವಲ್ಪ ಮೀಡಿಯಮ್ ಆಗಿ ಉಗುರು ಬೆಚ್ಚಗಿರೋದ್ರೂ ಪರವಾಗಿಲ್ಲ, ಸ್ವಲ್ಪ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಇದನ್ನು ಡೈಲಿ ರುಟೀನಾಗಿ ಮಾಡ್ಕೊಳ್ಳಿ, ಎದ್ದ ತಕ್ಷಣ ಬಿಸಿನೀರನ್ನ ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ಹಾಗೆ ಮಾರ್ನಿಂಗಿಂದ ಈವ್ನಿಂಗ್ವರೆಗೆ ಯಾವ್ಯಾವ ಫುಡ್ ರುಟೀನ ಫಾಲೋ ಮಾಡಬೇಕು ಪ್ರೆಗ್ನೆನ್ಸಿಯಲ್ಲಿ ಅಂತ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಬೇಕಿದ್ದರೆ ಅದನ್ನು ಕೂಡ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಇನ್ನು ಇಷ್ಟು ಟಿಪ್ಸ್ನ ಫುಡ್ ಬಗ್ಗೆ ತಿಳ್ಕೊಂಡಿದ್ದಾಯಿತು, ಫುಡ್ ಬಗ್ಗೆ ಮಾತಾಡಿದ್ದಾಯಿತು. ಇನ್ನು ನೆಕ್ಸ್ಟ್ ಬಂದು ಪ್ರೆಗ್ನೆನ್ಸಿ ಗುಡ್ ಹ್ಯಾಬಿಟ್ಸ್ ಮತ್ತು ರುಟೀನ್ ಬಗ್ಗೆ ತಿಳ್ಕೊತಾ ಹೋಗೋಣ. ಫಸ್ಟಿಗೆ ಮೆಡಿಟೇಷನ್ ಮಾಡಿ, ಇದು ತುಂಬಾ ಹೆಲ್ಪ್ ಆಗುತ್ತೆ ಪ್ರೆಗ್ನೆನ್ಸಿಯಲ್ಲಿ. ಮಾರ್ನಿಂಗ್ ಫ್ರೆಶ್ ಅಪ್ ಆಗಿ ಒಂದು ಗ್ಲಾಸ್ ಬಿಸಿನೀರನ್ನ ಕುಡಿದು ಮೆಡಿಟೇಷನ್ ಮಾಡಿ, ಒಂದು 10 ಮಿನಿಟ್ಸ್ ಆದರೂ ಮೆಡಿಟೇಷನ್ ಮಾಡಿ. ಇದರಿಂದ ಮನಸ್ಸು ತುಂಬ ಕೂಲಾಗಿರೋಕ್ಕೆ ಟ್ರೈ ಮಾಡುತ್ತೆ, ಹಾಗೆ ಇಡೀ ದಿನ ತುಂಬ ಖುಷಿಯಾಗಿರೋಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಇದು ಪ್ರೆಗ್ನೆನ್ಸಿಯಲ್ಲಿ ಫಸ್ಟು ಇಂಪಾರ್ಟೆಂಟ್ ಟಿಪ್ಸ್ ಅಂತಲೇ ಹೇಳ್ಬೋದು. ಇದರಿಂದ ತಾಯಿಗೆ ಯಾವುದೇ ಥರ ಟೆನ್ಷನ್ ಇದ್ದರೂ ಕೂಡ ತಾಯಿ ಮತ್ತು ಮಗು ತುಂಬ ಕೂಲಾಗಿ ಆರಾಮವಾಗಿ ಇರೋಕ್ಕೆ ಇದು ಹೆಲ್ಪ್ ಆಗುತ್ತೆ. ಇದರಿಂದ ಮಗುವಿನ ಮೇಲೆ ಒತ್ತಡ ಬೀಳದೇ ಇರೋ ಥರ ಕೂಡ ಇದು ತುಂಬಾ ಹೆಲ್ಪ್ ಮಾಡುತ್ತೆ. ಹಾಗೆಯೇ ಆದಷ್ಟು ವಾಕ್ ಮಾಡಿ. ವಾಕ್ ಮಾಡೋದ್ರಿಂದ ಮಗುವಿನ ಮೂಮೆಂಟ್ ಕೂಡ ಚೆನ್ನಾಗಿ ಆಗುತ್ತೆ. ಯಾಕಂತ ಅಂದರೆ ತುಂಬ ಜನಕ್ಕೆ ಪ್ರಾಬ್ಲಮ್ ಇರೋದೇನು ಅಂದರೆ 5 ಮಂತ್ 6 ಮಂತ್ ಆಗಿದೆ, ಮಗುವಿನ ಮೂಮೆಂಟ್ ಗೊತ್ತಾಗ್ತಿಲ್ಲ ಅಂತ ಹೇಳ್ತಿರ್ತಾರೆ. ಅಂಥವರಿಗೆ ಈ ಟಿಪ್ಸ್ ತುಂಬ ಹೆಲ್ಪ್ ಆಗುತ್ತೆ. ಬೇಕಿದ್ದರೆ ಅಬ್ಸರ್ವ್ ಮಾಡಿ, ನೀವೇನಾದರೂ ಸ್ಕ್ಯಾನಿಂಗ್ಗೆ ಹೋದಾಗ ಅಲ್ಲಿ ಏನಾದರೂ ಮಗುವಿನ ಮೂಮೆಂಟ್ ಗೊತ್ತಾಗ್ತಿಲ್ಲ ಅಂತ ಹೇಳಿದಾಗ 5 minutes or 10 minutes walk ಮಾಡಿ ಬನ್ನಿ ಅಂತ ಹೇಳ್ತಾರೆ. ಯಾಕಂದರೆ ವಾಕ್ ಮಾಡೋದ್ರಿಂದ ಮಗುವಿನ ಮೂಮೆಂಟ್ ಚೆನ್ನಾಗಾಗುತ್ತೆ ಅಂತ ಹೇಳಿ ವಾಕ್ ಮಾಡಿ ಅಂತ ಹೇಳ್ತಾರೆ. ಅದರಿಂದ ಮಗುವಿಗೆ ತುಂಬ ಹೆಲ್ಪ್ ಆಗುತ್ತೆ ವಾಕ್ ಮಾಡಿ. ಹಾಗೆ ಯಾವಾಗಲೂ ಮನಸ್ಸನ್ನ ಹ್ಯಾಪಿಯಾಗಿಡೋಕ್ಕೆ ಟ್ರೈ ಮಾಡಿ. ಯಾಕಂದರೆ ಯಾರಾದರೂ ಏನಾದರೂ ಅಂದಾಗ ನೋವಾಗೋದು ಅದು ಮಾಮೂಲಿ. ಬಟ್ ಪ್ರೆಗ್ನೆನ್ಸಿಯಲ್ಲಿ ಅದನ್ನು ತಲೆಗೆ ಹಚ್ಕೊಂಡು ಕೂತ್ಕೊಳ್ಳೋದ್ರಿಂದ ಮಗುವಿಗೂ ಕೂಡ ಎಫೆಕ್ಟ್ ಆಗುತ್ತೆ. ಅದರಿಂದ ಆದಷ್ಟು ಖುಷಿ ಖುಷಿಯಾಗಿರಿ. ನೀವು ಖುಷಿಯಾಗಿದ್ದರೆ ಮಗುನೂ ಕೂಡ ಖುಷಿಯಾಗಿರುತ್ತೆ. ಅದರಿಂದ ಹೇಳ್ತಿದ್ದೀನಿ. ಅಷ್ಟೊಂದು ಬೇಜಾರಾಗ್ತಿದೆಯಾ, ನೋವನ್ನ ಮರೆಯೋಕ್ಕಾಗ್ತಿಲ್ವಾ, ಮನಸ್ಸಲ್ಲಿ ನೋವಾ, ಖುಷಿಯಾಗಿರೋಕ್ಕಾಗ್ತಿಲ್ಲ ಅಂತ ಟೈಮಲ್ಲಿ ಮೆಡಿಟೇಷನ್ ಮಾಡಿ ಒಂದು 5 ಮಿನಿಟ್ಸ್ ತುಂಬ ಕೂಲಾಗಿ ಒಂದೇ ಲೆವೆಲಲ್ಲಿ ಉಸಿರಾಡಿ. ಇಲ್ಲ ಅಂತ ಅಂದರೆ ಚಿಕ್ಕ ಪಾಪುಗಳದ್ದು ಫೋಟೋ ಬರುತ್ತಲ್ಲ, ಅದನ್ನೆಲ್ಲ ಫೀಲ್ ಮಾಡ್ತಾಯಿರಿ. ನಮ್ಮ ಮಗುನೇ ನೆಕ್ಸ್ಟ್ ಹಿಂಗಿರುತ್ತೆ ಅನ್ನೋ ಫೀಲ್ ಮಾಡಿ. ಇದರಿಂದ ತುಂಬ ಹೆಲ್ಪ್ ಆಗುತ್ತೆ. ಯಾವುದೇ ಥರ ನೋವಿದ್ರೂ ಕೂಡ ಕಡಿಮೆ ಆಗುತ್ತೆ. ಸೊ ಅದರಿಂದ ಹೇಳ್ತಿದ್ದೀನಿ. ಹಾಗೆ ಒಬ್ಬರೇ ಇದ್ದಾಗ ಹೊಟ್ಟೆ ಮೇಲೆ ಕೈ ಇಟ್ಟು ಮಾತಾಡಿ. ಯಾಕಂದರೆ ಎಲ್ಲರ ಮುಂದೆ ಮಾತಾಡೋಕ್ಕೆ ಸಂಕೋಚ ಆಗುತ್ತೆ ನಿಜ. ಅದರಿಂದ ಒಬ್ಬರೇ ಇದ್ದಾಗ ಹೊಟ್ಟೆ ಮೇಲೆ ಕೈ ಇಟ್ಟು ಮಾತಾಡಿ. ಇದರಿಂದ ಮಗು ಕೇಳಿಸ್ಕೊತಾ ಇರುತ್ತೆ ಅಂತ ಹೇಳ್ತಾರೆ. ಅದರಿಂದ ನೀವೇನು ಇವಾಗಲಿಂದನೇ ಮಗುಗೆ ಟೀಚ್ ಮಾಡ್ತಾ ಬರ್ತೀರೋ ಅದು ನೆಕ್ಸ್ಟು ಕೂಡ ಕಂಟಿನ್ಯೂ ಆಗ್ತಾ ಹೋಗುತ್ತೆ. ಮಗು ಹುಟ್ಟ ಮೇಲೂ ಕೂಡ ಅದು ಕೆಲವೊಂದು ಗುಣಗಳು ಬರುತ್ತೆ ಅಂತ ಹೇಳ್ತಾರೆ. ಸೊ ಅದರಿಂದ ಇವಾಗಲೇ ಹೊಟ್ಟೆ ಮೇಲೆ ಕೈ ಇಟ್ಟು ಕೆಲವೊಂದು ಸಾಂಗ್ನ ಕೇಳಿ, ಹಾಗೆಯೇ ಶ್ಲೋಕಗಳನ್ನ ಕೇಳಿ, ದೇವ್ರ ಕತೆಗಳನ್ನ ಕೇಳಿ, ಇದನ್ನೆಲ್ಲ ಕೇಳೋದ್ರಿಂದ ಮಗುವಿಗೂ ಕೂಡ ಏನೋ ಒಂಥರ ಪಾಸಿಟಿವ್ ಎನರ್ಜಿನ ನಾವು ತುಂಬ್ತಿರ್ತೀವಿ ಅಂತ ಮನಸ್ಸಲ್ಲಿರುತ್ತೆ. ಸೊ ಅದರಿಂದ ಮಗು ನಾವು ಏನು ಹೇಳ್ತಿರ್ತೀವೋ ಅದನ್ನೆಲ್ಲ ಕೇಳಿಸ್ಕೊತಿರುತ್ತಂತೆ. ಸೊ ಅದರಿಂದ ಆದಷ್ಟು ಪಾಸಿಟಿವ್ ಆಗಿರೋಂಥ ಕತೆಗಳು, ಹಾಡುಗಳು ಇಂಥದನ್ನೆಲ್ಲ ಜಾಸ್ತಿ ಕೇಳ್ತಾ ಇರಿ. ಇನ್ನೊಂದೇನಂತ ಅಂದರೆ ವೀಡಿಯೋಸ್ ಇದೆ ಇಂಟರ್ನೆಟ್ ಅಥವಾ ಯೂಟ್ಯೂಬಲ್ಲಿ ಗರ್ಭ ಸಂಸ್ಕಾರ ಅಂತ ಹೇಳಿ. ಆ ವೀಡಿಯೋಸ್ ಎಲ್ಲ ನೋಡಿ, ಆದಷ್ಟು ತುಂಬ ಪಾಸಿಟಿವ್ ಆಗಿ ಇರೋದಕ್ಕೆ ಹೆಲ್ಪ್ ಮಾಡುತ್ತೆ ಆ ವೀಡಿಯೋಸ್ ಎಲ್ಲ. ಸೊ ಅದರಿಂದ ಹೇಳ್ತಿದ್ದೀನಿ. ನೆಕ್ಸ್ಟ್ ಬಂದು ತುಂಬ ಇಂಪಾರ್ಟೆಂಟ್ ಇದು, ಬುಕ್ಸ್ನ ಓದಬೇಕು. ಯಾವ ಬುಕ್ಸ್ನ ಓದಬೇಕು ಅಂತ ಡೌಟ್ಸ್ ಇರುತ್ತೆ ಎಲ್ಲರಿಗೂ. ಯಾವ ಬುಕ್ಸ್ನ ಓದಬೇಕು ಅಂತ ಅಂದರೆ ಭಗವದ್ಗೀತೆನ ಓದಿ. ಇದು ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಅಂತಲೇ ಹೇಳ್ಬೋದು. ಯಾಕಂದರೆ ನಾನು ಕೂಡ ಫುಲ್ ಒಂದು ಬುಕ್ನ ಓದಿದ್ದೀನಿ ಯಾವಾಗ ಪ್ರೆಗ್ನೆನ್ಸಿಯಲ್ಲಿ. ಸೊ ಅದರಿಂದ ಹೇಳ್ತಾ ಇದ್ದೀನಿ, ಭಗವದ್ಗೀತೆ ಓದಿ. ಇದರಿಂದ ತುಂಬ ಅಂದರೆ ತುಂಬ ಒಳ್ಳೆಯದಾಗುತ್ತೆ ಮಗುವಿಗೆ. ಇದನ್ನು ಯಾವ ಥರ ಓದಬೇಕಂದ್ರೆ ಮಕ್ಕಳು ಹೊಟ್ಟೆಯಲ್ಲಿ ಕೇಳಿಸ್ಕೊತಿರ್ತಾರೆ ಅಂತ ಹೇಳಿದೆ ಅಲ್ವಾ. ಸೊ ಅದರಿಂದ ಹೊಟ್ಟೆ ಮೇಲೆ ಕೈ ಇಟ್ಟು ಜೋರಾಗಿ ಕೇಳೋ ರೀತಿ ಓದಬೇಕು. ಯಾರಿಗೆ ನನಗೆ ಬುಕ್ಸ್ನ ಓದೋಕ್ಕಾಗಲ್ಲ, 5 ಮಂತ್ಸ್ 6 ಮಂತ್ಸ್ ಆಗೋಗಿದೆ, ಫುಲ್ ಬುಕ್ಸ್ನ ಓದೋಕ್ಕಾಗಲ್ಲ ಅಂತ ಇದ್ದರೆ ಕಮೆಂಟ್ ಮಾಡಿ. ಬೇಕಿದ್ದರೆ ನೆಕ್ಸ್ಟ್ ವೀಡಿಯೋದಲ್ಲಿ 18 ಅಧ್ಯಾಯ ಏನೋ ಇದೆ, ಅದನ್ನೆಲ್ಲ ಸಿಂಪಲಾಗಿ ಅರ್ಥ ಆಗೋ ರೀತಿ ಹೇಳ್ತೀನಿ. ಹಾಗೆಯೇ ಫ್ರೆಶ್ ಅಪ್ ಆಗಿ ದೇವ್ರಿಗೆ ಪೂಜೆ ಮಾಡಿ ಮಗುವಿಗೆ ಒಳ್ಳೇದಾಗಲಿ ಅಂತ ಹೇಳಿ ಓದಿ. ಮಕ್ಕಳಿಗೆ ತುಂಬ ಒಳ್ಳೆಯದಾಗುತ್ತೆ. ಯಾಕಂದ್ರೆ ನನಗೆ ಅನುಭವ ಆಗಿದೆ. ಯಾಕಂದರೆ ಎಷ್ಟೋ ಸಲ ನಮ್ಮ ಪಾಪು ಹೊಟ್ಟೆಯಲ್ಲಿದ್ದಾಗ ಮೂಮೆಂಟ್ ಆಗದೇ ಇರೋ ಟೈಮಲ್ಲಿ ಭಕ್ತಿಯಿಂದ ಓದಿದಾಗ ಮಗುದು ಮೂಮೆಂಟ್ ಗೊತ್ತಾಗ್ತಿತ್ತು. ಅದರಿಂದ ಹೇಳ್ತಾ ಇದ್ದೀನಿ. ಯಾಕಂದರೆ ಅಷ್ಟು ನಾನು ಭಕ್ತಿಯಿಂದ ಓದ್ತಾಯಿದ್ದೆ ಭಗವದ್ಗೀತೆನ, ಅಷ್ಟು ಇಷ್ಟಪಟ್ಟು ಓದ್ತಿದ್ದೆ. ಸೊ ಅದರಿಂದ ಹೇಳ್ತಿದ್ದೀನಿ, ನೀವು ಕೂಡ ಓದಿ, ಒಳ್ಳೆಯದಾಗುತ್ತೆ, ಮುಂದೆನೂ ಕೂಡ ಒಳ್ಳೆಯದಾಗುತ್ತೆ. ಎಷ್ಟೋ ಸಲ ಎಷ್ಟೋ ಟೈಮ್ ಇರಲ್ಲ ನಮಗೆ ಓದಬೇಕು ಅಂತ. ಪ್ರೆಗ್ನೆಂಟ್ ಟೈಮಲ್ಲಿ ಫ್ರೀ ಇದ್ದ ಟೈಮಲ್ಲಿ ಓದಿದ್ರೆ ತುಂಬ ಒಳ್ಳೆಯದು. ಅದಕ್ಕೆ ಹೇಳ್ತಾಯಿದ್ದೀನಿ, ನಿಮ್ಮ ಒಳ್ಳೆಯ ಅಭ್ಯಾಸಗಳು ನಿಮ್ಮ ಮಕ್ಕಳಿಗೂ ಕೂಡ ಕಂಟಿನ್ಯೂ ಆಗಿ ಹೋಗುತ್ತೆ. ಇಷ್ಟು ಇನ್ಫಾರ್ಮೇಷನ್ ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಬುಕ್ಸ್ ಆಗಿರ್ಬೋದು, ಮೆಡಿಟೇಷನ್ ಆಗಿರ್ಬೋದು, ಇದ್ರ ಬಗ್ಗೆ ಎಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇನ್ನು ನೆಕ್ಸ್ಟ್ ಬಂದು ಆದಷ್ಟು ಕಾಟನ್ ಕ್ಲಾತ್ಸ್ನ ಯೂಸ್ ಮಾಡಿ, ಕಾಟನ್ ಕ್ಲಾತ್ಸ್ನ ಹಾಕ್ಕೊಳ್ಳಿ. ತುಂಬ ಫ್ರೀಯಾಗಿರೋ ಬಟ್ಟೆನ ಹಾಕ್ಕೊಳ್ಳಿ. ಅಂಬ್ರೆಲಾ ಟೈಪಲ್ಲಿರೋ ಅಂಥ ಬಟ್ಟೆಗಳನ್ನ ಯೂಸ್ ಮಾಡಿ. ಮಗುವಿನ ಮೂಮೆಂಟ್ಗೆ ಕಷ್ಟ ಆಗಲ್ಲ. ಸೊ ಅದರಿಂದ ಆದಷ್ಟು ಫ್ರೀ ಆಗಿರೋ ಬಟ್ಟೆನ ಯೂಸ್ ಮಾಡಿ, ವುಲನ್ಸ್ ಯೂಸ್ ಮಾಡಿ, ಶಾಲ್ ಯೂಸ್ ಮಾಡಿ, ಆದಷ್ಟು ಕಾಟನ್ ಕ್ಲಾತ್ಸ್ನ ಯೂಸ್ ಮಾಡಿ. ತುಂಬ ಕಂಫರ್ಟಬಲ್ ಆಗಿ ಫೀಲ್ ಆಗಬೇಕು ನಿಮಗೆ, ಹಾಗೆ ನಿಮ್ಮ ಮಗುಗೂ ಕೂಡ ಕಂಫರ್ಟಬಲ್ ಆಗಿ ಫೀಲ್ ಆಗಬೇಕು. ಸೊ ಅದರಿಂದ ಹೇಳ್ತಾ ಇದ್ದೀನಿ. ಇನ್ನು ನೆಕ್ಸ್ಟು ನಿದ್ದೆ ಚೆನ್ನಾಗಿ ಮಾಡಬೇಕು. ಆದಷ್ಟು ದೇವ್ರ ಕತೆಗಳನ್ನ ಓದಿ ನಿದ್ದೆ ಬರ್ತಿಲ್ಲ ಅಂತ ಹೇಳಿದ್ರೆ ಶ್ಲೋಕಗಳನ್ನ ಓದಿ, ಇದರಿಂದ ಒಳ್ಳೆ ಕನಸು ಬೀಳುತ್ತೆ. ಆದಷ್ಟು ಶ್ಲೋಕಗಳನ್ನ ಓದಿ ಮಲ್ಕೊಳ್ಳೋದ್ರಿಂದ ರಾತ್ರಿ ಪೂರ್ತಿ ನಿದ್ದೆ ಮಾಡಿದಾಗ ಯಾವುದೇ ಥರ ನೆಗೆಟಿವ್ ಆಗಿ ಕನಸುಗಳಲ್ಲೂ ಬೀಳಲ್ಲ. ಯಾಕಂದರೆ ಆದಷ್ಟು ಪ್ರೆಗ್ನೆನ್ಸಿಯಲ್ಲಿ ನೆಗೆಟಿವಿಟಿನೇ ಜಾಸ್ತಿ ಇರುತ್ತಂತೆ. ಅದರಿಂದ ಹೇಳ್ತಾ ಇದ್ದೀನಿ, ಪ್ರೆಗ್ನೆನ್ಸಿಯಲ್ಲಿ ನಾವು ನೆಗೆಟಿವ್ ಆಗಿ ಮನಸ್ಸಲ್ಲಿ ಇಟ್ಕೊಳ್ದೇ ಇದ್ದರೂ ಕೂಡ ಕೆಲವೊಂದು ನೆಗೆಟಿವ್ ಜಾಸ್ತಿ ಆಗ್ತಾ ಇರುತ್ತಂತೆ. ಬೇಕಿದ್ರೆ ಅಬ್ಸರ್ವ್ ಮಾಡಿ. ಸೊ ಆದಷ್ಟು ಅದರಿಂದ ಅದಕ್ಕೋಸ್ಕರ ದೇವ್ರ ಕತೆಗಳನ್ನ ಓದಿ ಜಾಸ್ತಿ, ಹಾಗೆ ಶ್ಲೋಕಗಳನ್ನ ಓದಿ ಮಲ್ಕೊಳ್ಳಿ. ಇದರಿಂದ ಒಳ್ಳೆ ಕನಸು ಬೀಳುತ್ತೆ, ಪಾಸಿಟಿವ್ ಆಗಿ ಇರೋಕ್ಕೆ ಟ್ರೈ ಮಾಡ್ಬೋದು, ಹಾಗೆಯೇ ಚೆನ್ನಾಗಿ ನಿದ್ದೆನೂ ಕೂಡ ಬರುತ್ತೆ. ಈ ವಿಡಿಯೋದಲ್ಲಿ ಆದಷ್ಟು ಟಿಪ್ಸ್ನ ಕೊಟ್ಟಿದ್ದೀನಿ. ಕೆಲವೊಂದು ಟಿಪ್ಸ್ ಏನಾದರೂ ಮಿಸ್ ಆಗಿದ್ದರೆ, ಕೆಲವೊಂದು ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ಕೊಡ್ಬೇಕಿದ್ರೆ ನೆಕ್ಸ್ಟು ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಮೊದಲೇ ಹೇಳಿದಾಗೆ ಕೆಲವೊಂದು ಭಗವದ್ಗೀತೆದು ಹಾಗೆ ಕೆಲವೊಂದು ಇನ್ಫಾರ್ಮೇಷನ್ಸ್ದು ವೀಡಿಯೋಸ್ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. Thanks for watching.